Kadalekai Parshe ಬೆಂಗಳೂರಲ್ಲಿ ಪ್ರತಿ ವರ್ಷ ನಡೆಯುವ ಅತ್ಯಂತ ಸಂತಸ ಸಡಗರದ ಹಬ್ಬ. Basavanagudi Kadalekai Parshe 2025ರ ಸಿದ್ಧತೆ ಆರಂಭವಾಗಿದ್ದು, ಐತಿಹಾಸಿಕವಾಗಿ ಮೊದಲ ಬಾರಿಗೆ 2 ದಿನಗಳಿಂದ 5 ದಿನಗಳಿಗೆ ವಿಸ್ತರಿಸಲಾಗಿದೆ. ಇದೇ ನವೆಂಬರ್ 17ರಿಂದ 21ರವರೆಗೆ ನಡೆಯುವ ಈ ಪರಿಷೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ.
ಹೊನ್ನಪ್ಪ ಅಂತ, ನಾವು ದಾವಣಗೆರೆಯಿಂದ ಬಂದಿದ್ವಿ. ರಾಗಿ ಅವಲಕ್ಕಿ ವ್ಯಾಪಾರ ಮಾಡ್ತೀವಿ. ಜಾತ್ರೆ ಮಾತ್ರ ಫುಲ್ ಚೆನ್ನಾಗಿದೆ ಸರ್. ಎಲ್ಲ ಫುಲ್ ಜನ ಫ್ಲೋಡ್ ಚೆನ್ನಾಗಿದೆ. ಎಲ್ಲ ಕಡೆಯಿಂದಾನೇ ಜನ ಬಂದಿದ್ದಾರೆ. ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ರೆ, ಎಲ್ಲ ಕವರ್ ಪೇಪರ್ ಯೂಸ್ ಮಾಡ್ತಾ ಇದಾರೆ. ಅದು ಬಹಳ ಖುಷಿ ಆಯ್ತು ಸರ್. ಅದನ್ನ ಬಿಟ್ರೆ ಮತ್ತೆ ಏನ್ ಸರ್, ಎಲ್ಲ ಜಾತ್ರೆ ಚೆನ್ನಾಗಿದೆ. ಎಲ್ಲ ತಾಯಿ ಆಶೀರ್ವಾದ, ಚೆನ್ನಾಗಿದೆ ಸರ್.
ಇದು ಪ್ಲಾಸ್ಟಿಕ್ ಮುಕ್ತ ಪರಿಷೆಯಾಗಿದ್ದು, ಈ ಬಾರಿಯೂ ಅದೇ ಮಾದರಿಯಲ್ಲಿ ಆಚರಣೆ ಮಾಡಲಾಗುವುದು. ಇದಕ್ಕೂ ಮೊದಲೇ ಮಲ್ಲೇಶ್ವರದಲ್ಲಿ ಕಡಲೆಕಾಯಿ ಪರಿಷೆ ನಡೆಯಲಿದೆ. ಹೌದು ವೀಕ್ಷಕರೇ, ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಶ್ರೀ ಭ್ರಮರಾಂಬ ಸಮೇತ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಲ್ಲಿ ನವೆಂಬರ್ 8ರಿಂದ 9, 10ರಂದು 3 ದಿನಗಳ ಕಾಲ 9ನೇ ವರ್ಷದ ರೈತ ಸ್ನೇಹಿ ಮಲ್ಲೇಶ್ವರ ಕಡಲೆಕಾಯಿ ಪರಿಷೆ ನಡೆಯಲಿದೆ. ನವೆಂಬರ್ 8ರಂದು ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ Ramalinga Reddy ಯವರು, ವಿಧಾನ ಪರಿಷತ್ ಸದಸ್ಯರಾದ ಬಿಕೆ ಹರಿಪ್ರಸಾದ್, ಟಿಎ ಸರವಣ ಮತ್ತು ಕಾಡು ಮಲ್ಲೇಶ್ವರ ಬಳಗದ ಅಧ್ಯಕ್ಷರಾದ BK Shivaram ಅವರು, ಉಪಾಧ್ಯಕ್ಷೆ ಲೀಲಾ ಸಂಪಿಗೆ, ಸಮಾಜ ಸೇವಕರಾದ ಅನೂಪ್ ಅಯ್ಯಂಗರ್, ಶ್ರೀ ವಲ್ಲಭ ಅವರು ದೀಪ ಬೆಳಗಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಈ ವೇಳೆ ಮಾತನಾಡಿರುವ ಸಚಿವರಾದ Ramalinga Reddy ಯವರು, ಮುಜರಾಯಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ದೇವಾಲಯಗಳ ಅಭಿವೃದ್ಧಿಗೆ ನಮ್ಮ ಸರ್ಕಾರ ದೃಢ ಸಂಕಲ್ಪ ಮಾಡಿದೆ. ಬಸವನಗುಡಿಯಲ್ಲಿ 5 ದಿನಗಳ ಕಾಲ ಮತ್ತು ಮಲ್ಲೇಶ್ವರಂನಲ್ಲಿ 3 ದಿನಗಳ ಕಾಲ ಕಡಲೆಕಾಯಿ ಪರಿಷೆ ಮುಜರಾಯಿ ಇಲಾಖೆ ವತಿಯಿಂದ ನಡೆಯುತ್ತಿದೆ. ಬೇರೆ ದೇವಸ್ಥಾನಗಳು ಪರಿಷೆ ಮಾಡುತ್ತೇವೆ ಅಂದ್ರೆ ಆರ್ಥಿಕವಾಗಿ ಸಹಕಾರ ನೀಡಲಾಗುವುದು. ಮಲ್ಲೇಶ್ವರ ಕಡಲೆಕಾಯಿ ಪರಿಷೆಯಲ್ಲಿ ರೈತರಿಗೆ ಸುಂಕ ವಿಧಿಸುತ್ತಿಲ್ಲ ಮತ್ತು ಪ್ಲಾಸ್ಟಿಕ್ ಮುಕ್ತ ಪರಿಷೆಯಾಗಿದೆ. ಹೀಗಾಗಿ 1 ಲಕ್ಷಕ್ಕೂ ಅಧಿಕ ಬಟ್ಟೆ, ಪೇಪರ್ ಬ್ಯಾಗುಗಳನ್ನು ಉಚಿತವಾಗಿ ವಿತರಿಸಲಾಗುತ್ತಿದೆ.
ಈಗಾಗಲೇ ನಮ್ಗೆ ಈ plastic bottle, sorry, PET bottle crusher ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದೀವಿ. ಇಲ್ಲೇನು ಬಾಟಲ್ನ ಹಾಕಿದ್ರೆ, ಖಾಲಿ ಬಾಟಲ್ನ, ಪ್ಲಾಸ್ಟಿಕ್ ಬಾಟಲ್, ಅದು ಕ್ರಶ್ ಆಗಿ ಇಲ್ಲಿ ₹1 ಕಾಯಿನ್ ಬರುತ್ತೆ. ಸೊ ಅದೇ ರೀತಿ ಇಲ್ಲೊಂದು ಮಷಿನ್ ಇನ್ಸ್ಟಾಲ್ ಮಾಡಿದೀವಿ. ಇದು ₹10 ಕಾಯಿನ್ ನೀವು ಹಾಕಿದ್ರೆ ನಿಮ್ಗೊಂದು ಬಟ್ಟೆ ಬ್ಯಾಗ್ ಬರುತ್ತೆ. ಸೊ ಕಂಪ್ಲೀಟ್ ಆಗಿ ಪ್ಲಾಸ್ಟಿಕ್ ನ ಬ್ಯಾನ್ ಮಾಡಬೇಕು ಅನ್ನೋ ಒಂದು ಐಡಿಯಾಲಜಿಲಿ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಮತ್ತು ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿಯಿಂದ ಎಲ್ಲ NGOಗಳು ಸೇರಿ ಮಾಡಿರುವಂತ ಒಂದು ಪ್ರಯತ್ನ. ಈ ಪ್ರಯತ್ನದ ಒಂದು ಕಾರ್ಯ 3 ದಿವಸ ಇಲ್ಲೇ ಇರುತ್ತೆ. ಇದ್ರ ಜೊತೆಗೆ ಮಲ್ಲೇಶ್ವರದ ಒಂದು ಪ್ರಮುಖ 8th cross ಆಗಿರ್ಬೋದು, ಸಂಪಿಗೆ ರಸ್ತೆ ಆಗಿರ್ಬೋದು, ಎಲ್ಲಿ ಜನಜಂಗುಳಿ ಜಾಸ್ತಿ ಇದೆಯೋ ಅಂತ ಕಡೆ ಈ ಮಷೀನ್ ನ ಪರ್ಮನೆಂಟ್ ಆಗಿ ಇನ್ಸ್ಟಾಲ್ ಮಾಡಬೇಕು ಅನ್ನೋದು ನಮ್ಮ ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿಯ ಒಂದು ನಿರ್ಧಾರ ಆಗಿರುತ್ತೆ.
ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಬಸವನಗುಡಿಯ ಕಡಲೆಕಾಯಿ ಪರಿಷೆಯನ್ನ ಇದೇ ನವೆಂಬರ್ 17ನೇ ತಾರೀಕು CM Siddaramaiah ಉದ್ಘಾಟನೆ ಮಾಡಲಿದ್ದಾರೆ. ಶಕ್ತಿ ಯೋಜನೆಯಿಂದಾಗಿ ರಾಜ್ಯದ ಮಹಿಳೆಯರು ನಾಡಿನ ಎಲ್ಲಾ ದೇವಾಲಯಗಳಿಗೆ ಭೇಟಿ ನೀಡುವ ಶಕ್ತಿ ಬಂದಿದೆ. ಹೀಗಾಗಿ ಭಕ್ತಾದಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾನೆ ಇದೆ. ಇದರಿಂದ ದೇವಾಲಯದ ಆದಾಯ ಮತ್ತು ದೇಗುಲದ ಸುತ್ತಮುತ್ತಲೂ ವ್ಯಾಪಾರ ಮಾಡುವವರು ಸಹ ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಬಸವನಗುಡಿ ಮತ್ತು ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ನಗರದ ಸಂಸ್ಕೃತಿ ಸಂಪ್ರದಾಯದ ಕೀರ್ತಿಯನ್ನ ಎತ್ತಿ ಹಿಡಿಯುತ್ತಿದೆ ಅಂತೇಳಿ ಸಚಿವ Ramalinga Reddy ಅವರು ಹೇಳಿದ್ದಾರೆ.
Kadalekai Parshe ಮಲ್ಲೇಶ್ವರಮಲ್ಲಿ ಸುಮಾರು 9 ವರ್ಷಗಳಿಂದ ಇಲ್ಲಿ ಮಾಡ್ತಾ ಇದ್ದಾರೆ. ಕಾಡು ಮಲ್ಲೇಶ್ವರ ದೇವಸ್ಥಾನ. ಇದರ ಅಧ್ಯಕ್ಷರು ನಮ್ಮ BK Shivaram ಅವರು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು. ಮತ್ತು ಇವತ್ತು ಕಾರ್ಯಕ್ರಮಕ್ಕೆ ಹರಿಪ್ರಸಾದ್ ಅವರು ಬಂದಿದ್ದಾರೆ, ಶರವಣ ಅವರು ಬಂದಿದ್ದಾರೆ, ಮತ್ತು ಇನ್ನೂ ಅನೇಕ ಹರಿಪ್ರಸಾದ್ ಅವರು ಹೇಳಿದೆ, ಎಲ್ಲ ಮುಖಂಡರು ಕೂಡ ಎಲ್ಲ ಬಂದಿದ್ದಾರೆ.
ಹರಿಪ್ರಸಾದ್.
ಮತ್ತು Kadalekai Parshe ಬೆಂಗಳೂರಲ್ಲಿ ನಡೆಯೋದು ಎರಡೇ ಕಡೆ, ಒಂದು ಇಲ್ಲಿ 9 ವರ್ಷದಿಂದ, ಇನ್ನೊಂದು 116 ವರ್ಷಗಳ ಇತಿಹಾಸ ಇರತಕ್ಕಂಥ ಬುಲ್ ಟೆಂಪಲ್ ರೋಡ್ ದೊಡ್ಡ ಗಣೇಶ ದೇವಸ್ಥಾನದ ಆವರಣದಲ್ಲಿ ನಡೆಯುತ್ತೆ.
ಬಸವನಗುಡಿ.
ಅದು 17ಕ್ಕೆ 17, 18 ಎರಡು ದಿನ ಅಂದ್ಕೊಂಡಿದ್ವಿ. ಈ ಸಲ 5 ದಿನಕ್ಕೆ ಎಕ್ಸ್ಟೆನ್ಷನ್ ಮಾಡಿದ್ದೀವಿ. ಇವರು 2 ದಿನ ಅಂತ ಪ್ಲ್ಯಾನ್ ಮಾಡಿದ್ದವರು 2 ದಿನ ಮುಂಚೆನೇ ವ್ಯಾಪಾರಿಗಳು ಬಂದಿದ್ದಾರೆ. ಮತ್ತು 2 ದಿನ ಆದಮೇಲೂ ಕೂಡ, ಅಂದರೆ ಸುಮಾರು ಒಂದು ವಾರಗಳ ಕಾಲ ಇಲ್ಲೂ ಕೂಡ Kadalekai Parshe ನಡೆಯುತ್ತೆ. ಅಲ್ಲೂ ಅಷ್ಟೇ ಬಸವನಗುಡಿನಲ್ಲೂ ಕೂಡ ಒಂದು 7-8 ದಿನ ಅಲ್ಲೂ ಕೂಡ ಕಾರ್ಯಕ್ರಮ ಇರುತ್ತೆ. ಈ ಬಾರಿ ಅಲ್ಲಿಗೆ ಮುಖ್ಯಮಂತ್ರಿಗಳು ಕೂಡ ಬರ್ತಾ ಇದ್ದಾರೆ. ಮತ್ತು ಕಡಲೆಕಾಯಿ ತಿನ್ನೋರಿಗೆ, ಮತ್ತು ಪರಸೆ ನೋಡೋರಿಗೆ, ಮತ್ತು ದೇವಸ್ಥಾನ ಬಂದು ನೋಡ್ಕೊಂಡು ಹೋಗೋವಂಥವ್ರಿಗೆ, ಮತ್ತು ವಿಶೇಷವಾಗಿ ಚಿಕ್ಕ ಮಕ್ಕಳು, ಬೆಂಗಳೂರಲ್ಲೇ ಹುಟ್ಟು ಬೆಳೆದಂಥವ್ರು, ಚಿಕ್ಕವರಿರ್ಬೋದು ದೊಡ್ಡವರಿರ್ಬೋದು, ಈ ಥರದ ಪರಸೆಗಳು ನೋಡಿರೋಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಅವಕಾಶ ಇರುತ್ತೆ, ಈ ಥರದ್ದೆಲ್ಲ ನೋಡಿರೋದಿಲ್ಲ. ನೋಡದೇ ಇರದೇ ಇರ್ತಕ್ಕಂಥವ್ರಿಗೆ ಇದೊಂದು ಒಳ್ಳೆ ಅವಕಾಶ. ಎಲ್ಲರೂ ಬಂದು, ಮತ್ತು ಇಲ್ಲಿ ಇದು ಪ್ಲಾಸ್ಟಿಕ್ ಮುಕ್ತ, ಪ್ಲಾಸ್ಟಿಕ್ ಬಳಸೋ ಹಾಗೆ ಇಲ್ಲ. ಸುಮಾರು 1,40,000 ಬ್ಯಾಗ್ಸು, ಪೇಪರ್ ಬ್ಯಾಗ್ಸು ಉಚಿತವಾಗಿ ಎಲ್ಲ ವ್ಯಾಪಾರಿಗಳಿಗೆ ಕೊಟ್ಟಿದ್ದಾರೆ. ರೈತರು ಬಂದು ನೇರವಾಗಿ ಇಲ್ಲಿ ವ್ಯಾಪಾರ ಮಾಡ್ಬೋದು. ಮತ್ತು ಯಾವುದೇ ಸುಂಕ ಇಲ್ಲ. ಮೊದಲೆಲ್ಲ ಅಲ್ಲೆಲ್ಲ ಸುಂಕ ಹಾಕೋರು, ಅದೆಲ್ಲ ಕೂಡ ತೆಗೆದಾಕ್ಬಿಟ್ವಿ. ಇಲ್ಲೂ ಕೂಡ ಸುಂಕ ಇಲ್ಲ. ರೈತರ ಸ್ನೇಹಿ ಮತ್ತು ಪ್ಲಾಸ್ಟಿಕ್ಕು ನಿಷೇಧ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ BK Shivaram ಅವರು, ಅವರ ತಂಡ, ಮತ್ತು ಅದೇ ರೀತಿ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ಹರಿಪ್ರಸಾದ್ ಅವ್ರಿಗೂ ಕೂಡ ಅಭಿನಂದನೆಗಳು. ಮತ್ತು ನಮ್ಮ ಶರವಣ ಅವರು ಬಂದಿದ್ದಾರೆ, ನಮ್ಮ ವಿಧಾನಸಭಾ ಅಭ್ಯರ್ಥಿಯಾಗಿದ್ದ ಅಯ್ಯಂಗಾರ್ ಅವರು ಕೂಡ ಬಂದಿದ್ದಾರೆ. ಎಲ್ಲರ ಸಹಕಾರದಿಂದ ಚೆನ್ನಾಗಿ ಆಗ್ತಾಯಿದೆ. ಒಂದು ನಮ್ಮ ಮುಜರಾಯಿ ಇಲಾಖೆಯಿಂದನೇ ದೊಡ್ಡ ಗಣಪತಿ ದೇವಸ್ಥಾನದ ಹತ್ರ ಪ್ರತಿ ವರ್ಷ ಕೂಡ ಮಾಡ್ತೀವಿ. ಮತ್ತು ಇವ್ರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ಅವರು ಎಷ್ಟು ಹಣ ಕೇಳಿದ್ರು ಅಷ್ಟು ಕೂಡ ಬಿಡುಗಡೆ ಮಾಡಿದ್ವಿ. ಜಾಸ್ತಿ ಏನಿಲ್ಲ, ಒಂದು 10 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಅಂತ ಹೇಳಿದರೆ ಬಿಡುಗಡೆ ಮಾಡಿದ್ದೀವಿ. ಇನ್ಯಾರಾದರೂ ಬೆಂಗಳೂರಲ್ಲಿ ಮಾಡ್ತೀವಿ ಅಂದರೆ ಅವ್ರಿಗೂ ಕೂಡ ಉತ್ತೇಜನ ಕೊಡ್ತೀವಿ.
ಇನ್ನ ಇದೇ ವೇಳೆ BK Shivaram ಅವರು ಮಾತನಾಡಿ, Kadalekai Parshe ಪ್ರಯುಕ್ತ ಕರ್ನಾಟಕ, ತಮಿಳುನಾಡು, ತೆಲಂಗಾಣ ಹಾಗೂ ಆಂಧ್ರದಿಂದ ರೈತರು ಆಗಮಿಸಿದ್ದಾರೆ. ಅವರಿಗೆ ಮಾರಾಟ ಮಾಡಲು ಉಚಿತವಾಗಿ ಅವಕಾಶ ನೀಡಲಾಗಿದೆ. 400ಕ್ಕೂ ಹೆಚ್ಚು ಮಳಿಗೆಗಳು ಮತ್ತು ಬೀದಿ ಬದಿಯ ವ್ಯಾಪಾರಿಗಳಿಗೆ ಅವಕಾಶ ನೀಡಲಾಗಿದೆ. ಪ್ಲಾಸ್ಟಿಕ್ ಮುಕ್ತ ಮಲ್ಲೇಶ್ವರ ಅಭಿಯಾನದ ಮೂಲಕ 1 ಲಕ್ಷ ಬಟ್ಟೆ ಮತ್ತು ಪೇಪರ್ ಬ್ಯಾಗ್ಗಳನ್ನು ಉಚಿತವಾಗಿ ವಿತರಿಸಲಾಗುತ್ತಿದೆ.
ನಾನಿರೋದು
ಬಸವನಗುಡಿಯಿಂದ ಬಂದಿರೋದು ಇಲ್ಲಿ, ಇವತ್ತು ಫಸ್ಟ್ ಟೈಮ್ ಬಂದಿರೋದು. ಚೆನ್ನಾಗಿದೆ ಜಾತ್ರೆ ಇಲ್ಲಿ, ಸೂಪರ್ ಆಗಿದೆ. ಕಡ್ಲೆಕಾಯಿ ಜಾತ್ರೆ ಮತ್ತೆ ಫುಲ್ ಎಲ್ಲ ಸಾಮಾನುಗಳು, ಆಟ ಸಾಮಾನು ಇದು ಅದು ಎಲ್ಲ ತುಂಬಾ ಚೆನ್ನಾಗಿದೆ. ದೇವಸ್ಥಾನಗಳು, ಅಲಂಕಾರ. ಬಸವನಗುಡಿಗಿಂತ ಇಲ್ಕಿಂತ ಬಸವನಗುಡಿ ಚೆನ್ನಾಗಿದೆ, ಆದ್ರೆ ಇದೂನು ಚೆನ್ನಾಗಿದೆ. ಕಡಲೆಕಾಯಿಗಳು ಚೆನ್ನಾಗವೆ, ತುಂಬಾ ಚೆನ್ನಾಗಿದೆ.
ಏ ಯಾವನವನು ಕಳ್ಳಪ್ರಿ ಹೋಗೋ ಕೆಳಗಡೆ, ಹೋಗ ಅಲ್ಲಿ ಕೆಳಗಡೆ ಹೋಗು.
ಕಡಲೆಕಾಯಿ ತುಂಬಾ ಚೆನ್ನಾಗಿದೆ.
ಇಲ್ಲಿ ನನಗೆ ದೇವಸ್ಥಾನದ ಬರೀ ಕಡ್ಲೆಕಾಯಿ ಅಂತ ಹೇಳ್ತಾ ಇಲ್ವಾ ನಿಮ್ಗೆ?
ಇವಾಗ ಮತ್ತೆ 19 ತಾರೀಕು ಅಲ್ಲಿ ನಡೀತಾ ಇದೆ
ಅಲ್ಲಿ ಜಾಗ ಇಲ್ವಾ?
ಹೌದು
ಎಷ್ಟು ಬೇಕಾದ್ರೂ ಜಾಗ ಇದೆ, ಹೋಗ್ರಿ
ಬಸವನಗುಡಿಯಲ್ಲಿ. ಸೊ ಅದ್ರ
ಹೌದು,
ಕೆಳಗಡೆಗೆ.
ಬಗ್ಗೆ ನೀವೇನ್ ಹೇಳ್ತೀರಾ?
ಏ ತೆಗೆ ಬೈ ಕಡೆ ನಿನ್ ಜಾಗ.
ಅಲ್ಲಂತೂ ನೀವು ಕೇಳಲೇಬೇಡಿ, ಬಸವನಗುಡಿಯಲ್ಲೇ ಅಂತೂ ಇದಕ್ಕಿಂತ ಸೂಪರ್ ಆಗಿರುತ್ತೆ. ಅಲ್ಲಿ ಪ್ರತಿ ಒಂದು ಕಡಲೆಕಾಯಿ ಜಾತ್ರೆ ಇರುತ್ತೆ. ಅಲ್ಲಿ ಕಡಲೆಕಾಯಿ ವೆರೈಟಿ ವೆರೈಟಿ ಇರುತ್ತೆ. ಆಂಧ್ರ ಇಂದ, ತುಮಕೂರಿಂದ, ಎಲ್ಲಾ ಕಡೆಯಿಂದ ತರ್ತಾರೆ. ಚೆನ್ನಾಗ್ ನಡೆಯುತ್ತೆ.
ಇಂದಿನ ಯುವ ಸಮುದಾಯ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ಮರೆಯಬಾರದು. ಇದೇ ಕಡಲೆಕಾಯಿ ಪರಿಷೆಯ ಉದ್ದೇಶ ಅಂತ ಹೇಳಿದ್ದಾರೆ. ಅದೇನೇ ಇರ್ಲಿ, ನಮ್ಮ ನಾಡು, ನಮ್ಮ ಬೆಂಗಳೂರು, ನಮ್ಮ ಹಳೆಯ ಸಂಪ್ರದಾಯ, ಪರಂಪರೆ, ಸಂಸ್ಕೃತಿಯನ್ನ ಕಾಪಾಡಿಕೊಂಡು ಬರಲಾಗ್ತಿದೆ. ಹೀಗಾಗಿನೇ ಬೆಂಗಳೂರಿನಂತ ಮಹಾನಗರದಲ್ಲಿ ಇಂದಿಗೂ ಕಡಲೆಕಾಯಿ ಪರಿಷೆ ನಡೆಯುತ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.